ನೋಡಿ, ಮೊದಲನೇ ಟ್ರಿಪ್ಪು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. RR Nagar to RR Nagar 289 ರೂಪಾಯಿ ಹೊಡೆದಿದ್ದೀನಿ. ನಮಸ್ಕಾರ ಫ್ರೆಂಡ್ಸ್, ಚಾನಲ್ಗೆ ಸ್ವಾಗತ. ನೋಡಿ, ಒಂದು 2 ದಿನ 3 ದಿನ ಆಗಿತ್ತು ಡ್ಯೂಟಿ ಮಾಡಿ. ಗಾಡಿ ರಿಪೇರಿ ಆಗಿರೋದ್ರಿಂದ ಗ್ಯಾರೇಜು ಅದು ಇದು ಅಂದ್ಕೊಂಡು ಎಲ್ಲ ರೆಡಿ ಮಾಡಿಸ್ಕೊಂಡು ಇವತ್ತು ಬಂದಿದ್ದೀನಿ. ಒಂದಿನ ರೆಸ್ಟ್ ಮಾಡಿಕೊಂಡು ಡ್ಯೂಟಿಗೆ ಬಂದಿದ್ದೀನಿ. ಇವತ್ತು ಭಾನುವಾರ, 100 ರೂಪಾಯಿ ರೇಟ್ ಜಾಸ್ತಿ ಹೊಡಿತಾನೆ ಅಂತೇಳಿ ಬಂದಿದ್ದೀನಿ. ಇದೇ ಮೊದಲನೇ ಟ್ರಿಪ್ಪು, ಗಾಡಿ ಲೋಡ್ ಆಗ್ತಾಯಿದೆ. ಬನ್ನಿ, ಇವತ್ತು ಫುಲ್ ಡೇ ಡ್ಯೂಟಿ ಮಾಡ್ತೀನಿ. ಅರ್ನಿಂಗ್ಸ್ ಎಷ್ಟಾಗುತ್ತೆ, ಏನಾಗುತ್ತೆ ಅಂತ ನಿಮಗೆಲ್ಲ ಇವತ್ತು ಫುಲ್ ಡೀಟೇಲಾಗಿ ಈ ವಿಡಿಯೋ ಆಗಿರುತ್ತೆ. ಬನ್ನಿ, ಪಿಕಪ್ ಆಗ್ತಾಯಿದೆ. ಪಿಕಪ್ ಮಾಡ್ಕೊಂಡು ಲೋಡ್ ಆದಮೇಲೆ ಡ್ರಾಪ್ ಪಾಯಿಂಟ್ಗೆ ಹೋಗಿ ಡ್ರಾಪ್ ಮಾಡೋಣಂತೆ. 290 ರೂಪಾಯಿ ಅಂದ್ಕೊಳ್ಳಿ, 2.5 ಕಿಲೋಮೀಟ್ರ್ ಹೊಡೆದಿದ್ದೇನೆ. ಗುರು, ಇಲ್ಲಿ ಲೊಕೇಶನ್ ಹತ್ರ ಬಂದಿದ್ದೀನಿ, ನೋಡ್ತಾ ಇರ್ಬೋದು. ಲೆಫ್ಟ್ ತಿರ್ಕೊಂಡ್ರೆ ಅಪಾರ್ಟ್ಮೆಂಟ್ ಒಳಗಡೆ ಕ್ಯಾಟ್ರಿಂಗ್ ಐಟಮ್ ಬಂದಿದೆ. ಅವ್ರ ಕಸ್ಟಮರ್ ಏನು ಹೇಳ್ತಾ ಇದ್ದಾರೆ, ನೀವು ಇಷ್ಟು ಬೇಗ ತೊಗೊಂಡು ಬಂದಿದ್ರಲ್ಲ, ಯಾರು ಹೇಳಿದ್ದು ಅಂದ್ಬಿಟ್ಟು ಅವ್ರೇನೋ ಸ್ವಲ್ಪ ಗಲಾಟೆ ಮಾಡ್ತಾ ಇದ್ದಾರೆ. ನೋಡಿ, ಅಲ್ಲಿ ಇಬ್ರು ಹೋಗ್ತಾ ಇದ್ರಲ್ಲ, ಬ್ಲಾಕ್ ಟೀ ಶರ್ಟ್ ಕ್ಯಾಟ್ರಿನ್ ಅವರು. ಅವ್ರು ಮಾತಾಡ್ಕೊಂಡು ಬರ್ತೀನಿ ಅಂದ್ಬಿಟ್ಟು ಹೋಗ್ತಾ ಇದ್ದಾರೆ. ಬಟ್ ಕಸ್ಟಮರ್ ಅವ್ರು ಒಪ್ಕೊತಾ ಇಲ್ಲ ಗಾಡಿ. ಅದಕ್ಕೆ ಇಲ್ಲೇ ಸೈಡಲ್ಲೇ ಹಾಕ್ಕೊಂಡಿದ್ದೀನಿ. ಅವ್ರು ಡಿಸೈಡ್ ಮಾಡ್ಕೊಳ್ಳಿ, ಆಮೇಲೆ ಡ್ರಾಪ್ ಮಾಡೋಣ ಅಂತ. ಏನು ಸುಮಾರು ಇಲ್ಲೇ ಮುಕ್ಕಾಲು ಅವರ್ ವೆಯ್ಟ್ ಮಾಡಿದೆ, ಇನ್ನು ಎಷ್ಟೊತ್ತು ಇಳಿಸ್ತಾರೋ ಗೊತ್ತಿಲ್ಲ. ಬನ್ನಿ, ಟ್ರಿಪ್ ಎಂಡ್ ಮಾಡೋಣ, ಗೊತ್ತಾಗುತ್ತೆ. ಬನ್ನಿ, ಇವಾಗೆಲ್ಲ ಅನ್ಲೋಡ್ ಆಯಿತು. ಅಮೌಂಟ್ ಎಷ್ಟು, ಅಮೌಂಟ್ ಇಸ್ಕೊಳ್ಳೋಣ. 315 ರೂಪಾಯಿ ಅಮೌಂಟ್ ಎಲ್ಲ ಕೊಟ್ಟರು ಗುರು. 315 ರೂಪಾಯಿ ಬಂದಿತ್ತು. ಎಕ್ಸ್ಟ್ರಾ ಟೈಮಿಂಗ್ಸ್ ಎಲ್ಲ ಆ್ಯಡಾಗಿ ಒಂದು 6-7 ನಿಮಿಷ ಆ್ಯಡಾಗಿತ್ತು ಅಷ್ಟೇ ವೆಯ್ಟಿಂಗ್ ಟೈಮ್ ಆಗಿದ್ದಿದ್ದು. ಸೊ ಕಸ್ಟಮರ್ 350 ರೂಪಾಯಿ ಕೊಟ್ಟರು, ವೆಯ್ಟ್ ಮಾಡಿದರೆ ಇಟ್ಕೊಳ್ಳಿ ಅಂತ. ಸೊ ಪರವಾಗಿಲ್ಲ, ಬನ್ನಿ ಎಂಡ್ ಮಾಡ್ಕೊಂಡು ಆಚೆ ಹೋಗೋಣ, ಅಪಾರ್ಟ್ಮೆಂಟಿಂದ ಆಚೆ. ಯಾವ್ದಾನ ಟ್ರಿಪ್ ಬಂದರೆ ನೆಕ್ಸ್ಟ್ ಅಪ್ಡೇಟ್ ಮಾಡ್ತೀನಿ ಗುರು. ಫಸ್ಟು ಒಂದು ಕಾಕಿ ಶರ್ಟ್ ತೊಗೋಬೇಕು ಗುರು. ಒಂದೇ ಶರ್ಟ್ ಇರೋದು. ಆ ಒಂದೇ ಒಂದು ಶರ್ಟಲ್ಲಿ ತೊಳೆಯೋಕ್ಕಾಗ್ದಾಗ ಒಂದಿನ ಎರಡು ದಿನ ಹಾಕೋಕ್ಕಾಗ್ತಾಯಿಲ್ಲ. ಕಲರ್ ಡ್ರೆಸ್ಸಲ್ಲಿದ್ದರೆ ಪೊಲೀಸ್ ಅವ್ರು ಕಾಟ ಗುರು, ಹಿಡಿತಾರೆ. ಬನ್ನಿ ಗುರು, ಹೆಂಗಾದ್ರೂ ಮಾಡಿ ಹೋಗ್ಬಿಟ್ಟು ಒಂದು ಶರ್ಟ್ ಎತ್ಕೊಂಬಿಡೋಣ. ಶರ್ಟ್ ಎತ್ಕೊಂಡ್ಬಂದೆ, ಒಂದು ತಗೊಳ್ಳೋಣ ಅಂದ್ಕೊಂಡೆ, ಯಾಕೋ ಇಷ್ಟ ಆಯಿತು. ಶರ್ಟ್ ಕ್ವಾಲಿಟಿ ಎಲ್ಲ ಚೆನ್ನಾಗಿತ್ತು. ಎರಡು ಶರ್ಟ್ ಎತ್ಕೊಂಡಿದ್ದೀನಿ. ಶರ್ಟ್ ಎತ್ಕೊಂಡೆ ಗುರು, ಹಂಗೆ ಒಂದು ಡ್ಯೂಟಿನೇ ಬಿದ್ದೋಯ್ತು. ಇಲ್ಲೇ ಲೋಕಲ್ಲು ನೋಡಿ, ಎರಡನೇ ಡ್ಯೂಟಿ 268 ರೂಪಾಯಿದು ಗುರು ಇದುವೆ. ಇಲ್ಲೇ ಪಟ್ನಗೆರೆ ರೋಡಿಂದ ಇಲ್ಲೇ ನಮ್ಮ ಏರಿಯಾ ಕೆಂಚನಹಳ್ಳಿನೇ. ಬನ್ನಿ, ಇದೊಂದು ಡ್ಯೂಟಿ ಹೊಡೆದ್ಬಿಡೋಣ. ಪಿಕಪ್ ಪಾಯಿಂಟ್ ಬಂದೆ, ಸ್ಟಾರ್ಟ್ ಮಾಡಿದ್ದೀನಿ. ಇಲ್ಲೇ ನಮ್ಮ ಏರಿಯಾ ಕೆಂಚನಹಳ್ಳಿನೇ. ಎಷ್ಟು ಹೊಡೆದವನೆ? 268 ರೂಪಾಯಿ ಹೊಡೆದವನೆ. ಲೋಡ್ ಮಾಡ್ತವ್ರೆ ಮನೆ ಸಾಮಾನು. ಗಾಡಿಯಿಂದ ಆಚೆ ಬರುತ್ತೆ, ಮಂಚ ಎಲ್ಲ ಇದೆ. ಏನು ಮಾಡೋಕ್ಕಲ್ಲ, ಇಲ್ಲೇ ಲೋಕಲ್ ಅಲ್ವಾ, ಅಡ್ಜಸ್ಟ್ ಮಾಡ್ಕೊಳ್ಳಿ ಸರ್ ಅಂದರು. ಸರಿ ಆಯಿತು, ಲೋಡ್ ಮಾಡಿ ಸರ್ ಅಂತ ಲೋಡ್ ಮಾಡಿಸ್ತಾ ಇದ್ದೀನಿ.
ಲೊಕೇಶನ್ಗೆ ಬಂದಿದ್ದೀನಿ ಗುರು. ಇಲ್ಲೇ ಗುರು ಮನೆ, ನಮ್ಮ ಮನೆ ಪಕ್ಕಕ್ಕೆ ಬಂತು. ಇಲ್ಲಿ ಲೆಫ್ಟ್ ಹೋದರೆ ಅಲ್ಲೇ ನಮ್ಮದು ಮನೆ ಗುರು. ಸೆಕೆಂಡ್ ಟ್ರಿಪ್ ಅನ್ಲೋಡ್ ಆಯಿತು. ಇಲ್ಲೇ ಪಕ್ಕದಲ್ಲೇ, ನಮ್ಮ ಮನೆ ಪಕ್ಕದಲ್ಲೇ. ನಾಷ್ಟ ಕೂಡ ಮಾಡಿರಲಿಲ್ಲ. ಹೆಂಗೋ ಇಲ್ಲೇ ಮನೆ ಪಕ್ಕದಲ್ಲೇ ಐತಲ್ಲ ಅಂದ್ಬಿಟ್ಟು ನಾಷ್ಟ ಮಾಡಿಕೊಂಡು ಬರೋಣ ಅಂದ್ಬಿಟ್ಟು ಮನೆಗೆ ಹೋಗ್ತಾ ಇದ್ದೀನಿ. ಬನ್ನಿ ನೋಡಿ, 268 ರೂಪಾಯಿ ಬಂದಿತ್ತು. ಪಾಪ ಅವರು 350 ರೂಪಾಯಿ ಕೊಟ್ಟರು ಗುರು. ಬನ್ನಿ, ಇಲ್ಲೇ ಮನೆ ಹತ್ರ ಬಂದಿದ್ದೀನಿ. ಗಾಡಿ ನಿಲ್ಲಿಸ್ಬಿಟ್ಟು ನಾಷ್ಟ ಮಾಡಿಕೊಂಡು ಮತ್ತೆ ಬರೋಣ ಡ್ಯೂಟಿಗೆ. Hello sir, Porter sir? Sir, pickup point ಎಲ್ಲಿ ಸರ್ ಅದು? ಮೆಟ್ರೋ ಕ್ಯಾಶ್ ಆ್ಯಂಡ್ ಕ್ಯಾರಿನಾ? ಓಕೆ, 5 ಮಿನಿಟ್ಸ್ ಸರ್, ಬರ್ತಾಯಿದ್ದೀನಿ. ಮನೇಲಿದ್ದೆ, ಊಟ ಮಾಡಿಕೊಂಡು ಕೂತಿದ್ದೆ ಗುರು. ಒಂದು ಡ್ಯೂಟಿ ಬಂತು, ಆನ್ ಮಾಡ್ಕೊಂಡು ಕೂತಿದ್ದೆ. ನೋಡಲಿಲ್ಲ ಗುರು, ನೋಡ್ದೇ ಎತ್ಕೊಬಿಟ್ಟೆ. ಶಿವಾಜಿನಗರ ಇನ್ಫೆಂಟ್ರಿ ರೋಡ್ ಅಂತ ಬಂದಿದೆ. ನಾವು ಸಿಟಿ ಒಳಗಡೆ ಎಲ್ಲ ಹೋಗಲ್ಲ ಗುರು. ಆ ಜಾಮಲ್ಲಿ ಯಾರು ಒದ್ದಾಡೋದು ಅಂದ್ಬಿಟ್ಟು ಸಿಟಿ ಒಳಗಡೆ ಹೋಗಲ್ಲ. ಮಾರ್ಕೆಟು, ಶಿವಾಜಿನಗರ, ಆಲ್ಮೋಸ್ಟ್ ಇಂಟರ್ ಸಿಟಿ ಒಳಗಡೆ ಹೋಗಲ್ಲ. ಬನ್ನಿ, ಇವತ್ತು ಎತ್ಕೊಂಡ್ಬಿಟ್ಟಿದ್ದೀನಿ, ಏನು ಮಾಡೋಕ್ಕಲ್ಲ. ಎತ್ಕೊಂಡ್ಮೇಲೆ ಕ್ಯಾನ್ಸಲ್ ಮಾಡೋಕ್ಕೆ ಬರೋಲ್ಲ. ಪಾಯಿಂಟಿಗೆ ಬಂದೆ ಗುರು, ಟ್ರಿಪ್ ಸ್ಟಾರ್ಟ್ ಮಾಡೋಣ. ಲೋಡ್ ಮಾಡ್ತಾಯಿದ್ದಾರೆ. ಎಷ್ಟು ಕಿಲೋಮೀಟ್ರ್ ಐತೆ? ಇದೇ ಗುರು metro cash and carry. Loading ಮಾಡಿದ್ದೆಲ್ಲ ಆಯಿತು. 15 ಕಿಲೋಮೀಟ್ರ್ ಐತೆ. ಮುಕ್ಕಾಲು ಗಂಟೆ ತೋರಿಸ್ತವನೆ. ಲೋಡೆಲ್ಲ ಆಗಿದೆ. ಬನ್ನಿ, ಹೋಗಿ ಡ್ರಾಪ್ ಮಾಡೋದಂತೆ ಶಿವಾಜಿನಗರ್. ಇವತ್ತು ಭಾನುವಾರ ಅಲ್ವಾ, ಫುಲ್ ರೋಡೆಲ್ಲ ಖಾಲಿ ಇದೆ. ಏನೋ ಇದ್ರಲ್ಲಿ ಶಿವಾಜಿನಗರ ಒಳಗಡೆ ಸ್ವಲ್ಪ ಬ್ಯುಸಿ ಇರ್ಬೋದು ಅನ್ಕೊಂತೀನಿ. ಬನ್ನಿ ನೋಡೋಣ, ಹೋಗ್ತಾ ಇದೀವಲ್ಲ, ಗೊತ್ತಾಗುತ್ತೆ ಹೋಗ್ತಾ ಇದ್ರೆ ಮುಂದೆ. ಬರೋ ಸಂಡೇ ಜಾಮ್ ಇರಲ್ಲ ಅನ್ಕೊಂಡೆ. ಮಾರ್ಕೆಟ್ ಫ್ಲೈಓವರ್ ಹತ್ಬೇಕು. ಸ್ಲೋ ಮೂವಿಂಗ್ ಅಂದರೆ ಫುಲ್ಲು ಸ್ಲೋ ಮೂವಿಂಗ್ ಇದೆ. ಬರೋದು ಬಂದ್ಬಿಟ್ಟಿದ್ದೀನಿ. ಈ ಹಿಂಸೆಗೆ ಗುರು ನಾನು ಸಿಟಿ ಒಳಗಡೆ ಡ್ಯೂಟಿ ಎತ್ಕೊಂಬರಲ್ಲ ಅನ್ನೋದು. ಯಾವನಿಗೆ ಬೇಕು ಗುರು, 500 ಕಮ್ಮಿ ದುಡಿದ್ರು ಆಚೆ ಕಡೆ ಆರಾಮಾಗಿ ಗಾಡಿ ಓಡಿಸ್ಕೊಂಡು ಇರ್ಬೋದು ನೆಮ್ಮದಿಯಾಗಿ ಅಷ್ಟೇ. 3:45 ಆಯಿತು. ಇವಾಗ ಒಂದು ಡ್ಯೂಟಿ ಬಂದೈತೆ 370 ರೂಪಾಯಿಂದು. ಬಸವನಗುಡಿಯಿಂದ ಇಲ್ಲೇ BTM first ಸ್ಟೇಜಿಗೆ ಬಿದ್ದೈತೆ. ಬನ್ನಿ ಹೋಗಿ ಪಿಕಪ್ ಮಾಡಿಕೊಂಡು ಇದು ಒಂದು ಡ್ರಾಪ್ ಮಾಡೋಣ. ರೇಟ್ ನೋಡಿದ್ರೆ ಬೇಜಾರಾಗ್ತಾಯಿದೆ ಗುರು ಇವತ್ತು. 2.5 ಕಿಲೋಮೀಟ್ರ್ ಹೊಡೆದವನೇ ಗುರು. ಏನು ಮಾಡ್ತೀರಾ, ಬನ್ನಿ ಪಿಕಪ್ ಮಾಡ್ಕೊಂಬರೋಣ. ಲೋಡೆಲ್ಲ ಆಯಿತು ಗುರು. ಒಂದೇ ಒಂದು ಕಬೋರ್ಡು, ಡೋರು ಕ್ಲೋಸ್ ಮಾಡೋಕ್ಕಾಗ್ತಾಯಿಲ್ಲ ನೋಡಿ. ಆಚೆ ಬಂದೈತೆ, ಬಟ್ ಈ ಥರ ತೊಗೊಂಡೋಗಿಲ್ಲ. ನೋಡೋಣ, ಏನು ಮಾಡೋಕ್ಕಾಗಲ್ಲ ಗುರು, ಕ್ಯಾನ್ಸಲ್ ಮಾಡಿದ್ರೆ ಪ್ರಾಬ್ಲಮ್ ಆಗುತ್ತೆ. 6 ಕಿಲೋಮೀಟ್ರ್ ಐತೆ ಗುರು, ಏನು ಮಾಡೋಕ್ಕಾಗಲ್ಲ, ಅಡ್ಜಸ್ಟ್ ಮಾಡ್ಕೊಂಡು ಹೋಗೋಣ ಬನ್ನಿ. ನೋಡಿ, ಡೋರ್ ಓಪನ್ ಮಾಡಿ ಹಾಕ್ಕೊಂಡಿದ್ದೀನಿ. ಲೊಕೇಶನಿಗೆ ಬಂದೆ ಗುರು. ಎಲ್ಲ ಈ ಬಿಲ್ಡಿಂಗಲ್ಲಿ ತೋರಿಸ್ತಾ ಐತೆ ಲೊಕೇಶನು. ಕ್ಲೀನ್ ವಿನ್ ಇದೆ, ಕ್ಲೀನ್ ವಿನ್ ಇಲ್ಲೇ ಐತೆ ಲೊಕೇಶನು.
ಕಸ್ಟಮರ್ ಫೋನ್ ಮಾಡಿಬಿಟ್ಟು ಇಳಿಸೋಣಂತೆ ಬನ್ನಿ. ಒಂದು ಡ್ಯೂಟಿಗೆ ಎಕ್ಸ್ಟ್ರಾ ಕೊಡಲಿಲ್ಲ. ಸ್ಕ್ಯಾನರಾ? 1580 ರೂಪಾಯಿ. ಟ್ರಿಪ್ಗಳು ನೋಡಿ, 5 ಟ್ರಿಪ್ ಹೊಡೆದಿದ್ದೀನಿ ಗುರು. 5 ಟ್ರಿಪ್ಗೆ 1580 ಆಗೈತಲ್ಲ, 2300 ರೂಪಾಯಿ ಅರ್ನಿಂಗ್ಸ್ ಆಗ್ತಾಯಿತ್ತು. ಸೇಮ್ ಟ್ರಿಪ್ಪು ಸೇಮ್ ರೇಟ್ಗೆ ಸಂಡೇ ಕೂಡ ರೇಟ್ ಕೊಟ್ಟಿದ್ರೆ 2300 2400 ರೂಪಾಯಿ ಅರ್ನಿಂಗ್ಸ್ ಆಗೋದು. 1500 ಆಗೈತೆ. ಬಂತು ಗುರು ಡ್ಯೂಟಿ ಒಂದು 10-15 ನಿಮಿಷ ಕೂತ್ಕೊಂಡೆ. 544 ರೂಪಾಯಿ ಬಂದಿದೆ. BTMಇಂದ ಬೇಗೂರು ಕೊಪ್ಪ ರೋಡು 450 ಮೀಟ್ರ್ ಐತೆ. ಬನ್ನಿ ಹೋಗಿ ಪಿಕಪ್ ಮಾಡ್ಕೊಳ್ಳೋಣ. ಎಲ್ಲಿ ಹಬ್ಬ? RR ನಗರದಲ್ಲಿ ಯಾರಪ್ಪ ಹಬ್ಬ ಕರೆದಿರೋದು ನಿನ್ನ? ಹಲೋ, ಲೋಡ್ ಮಾಡಿಕೊಂಡೆ. ಎಲ್ಲ ಮನೆ ಸಾಮಾನೇ ಸಿಗ್ತವೆ ಇವತ್ತು. ಎಲ್ಲ ಡೋರಿಂದ ಆಚೆ ಬೀರ್ಗಳು ಮಂಚಗಳು ಹಿಂಗೆ ಎಲ್ಲೂ ಕೈ ಹಾಕಿಲ್ಲ. ಇದು ಬೇಗೂರಿಗೆ ಹೋಗ್ಬೇಕು, 11 ಕಿಲೋಮೀಟ್ರ್ ಐತೆ. ಇದೊಂದು ಹೋಗಿ ಕಿತ್ತಾಕ್ಬಿಟ್ರೆ ಮುಗೀತು. ಅಲ್ಲಿಂದ ನೋಡೋಣ ಯಾವ್ದು ಬೀಳ್ತದೆ ಅಂತ. ನಾನು ಕೊಪ್ಪ ರೋಡಲ್ಲಿ ಹೋಗ್ತಾ ಇದ್ದೀನಿ. ಇನ್ನೊಂದು 2 ಕಿಲೋಮೀಟ್ರ್ ಐತೆ ಡ್ರಾಪು. ಇನ್ನೊಂದು 5 ನಿಮಿಷ ಡ್ರಾಪ್ ಆಗುತ್ತೆ. ಮನೆಗೆ ಬರಲ್ಲ ಮಗ, ಡ್ಯೂಟಿ ಮಾಡಬೇಕು ಇವತ್ತು. ಈ ವಾರ ಸರಿಯಾಗಿ ಡ್ಯೂಟಿ ಮಾಡಿಲ್ಲ, ಗಾಡಿ ಕೆಲಸ 2-3 ದಿನ ರಜಾ ಅಂದ್ಬಿಟ್ಟು ಈ ವಾರ ಅರ್ನಿಂಗ್ಸೇ ಮಾಡಿಲ್ಲ. ಇಲ್ಲಿಂದ ಮತ್ತೆ ಯಾವ್ದಾನ ಡ್ಯೂಟಿ ಬಿದ್ದರೆ ಎತ್ಕೊಂಡು ಮಾಡ್ತೀನಿ. 2000 ಐಟಮು. ನಾರ್ಮಲ್ ದಿನಕ್ಕಿಂತನೂ ಕಮ್ಮಿ ಹೊಡೆದವನೇ ರೇಟ್ ಇವತ್ತು ಭಾನುವಾರ. ಅಮೌಂಟ್ ಎಲ್ಲ ಕೊಟ್ಟರು ಗುರು. 544 ಇತ್ತು, 550 ಕೊಟ್ಟರು. 500 ರೂಪಾಯಿ ಮೈನಸ್ ಇತ್ತು, ರೀಚಾರ್ಜ್ ಮಾಡಿದ್ದೆ. 500 ಅಲ್ಲ, 500 ಚಿಲ್ಲರೆ ಇತ್ತು. ಇವಾಗ ನೋಡಿದ್ರು ಆಲೇ 308 ರೂಪಾಯಿ ಮೈನಸ್ ಆಗೈತೆ. 2000 ಅರ್ನಿಂಗ್ಸ್ ಆಗೈತೆ. 6 ಟ್ರಿಪ್ ಮಾಡಿದ್ದೀನಿ ಗುರು. ಹೊಟ್ಟೆ ಉರಿತಾದೆ ಗುರು. 6 ಟ್ರಿಪ್ಗೆ 2000 ಅರ್ನಿಂಗ್ಸ್ ಅಂದರೆ ಭಾನುವಾರ ಅವ್ನು ಕೊಡೋ ರೇಟಿಗೆ ಮಾಡಿದ್ದಿದ್ರೆ 3000 ಅರ್ನಿಂಗ್ಸ್ ಆಗಿರ್ತಾಯಿತ್ತು. ಜಯನಗರಕ್ಕೆ ಬಿದ್ದಿತ್ತು, ಕ್ಯಾನ್ಸಲೇ ಮಾಡ್ದ ಕಣಪ್ಪ. ನಾನು ಹೆಂಗೋ ಅಲ್ಲಿ ಗಂಟ ಸಿಟಿ ಒಳಗೆ ಬಂದೆ ಅಂತ ಅಂದ್ಕೊಂಡೆ. ರೇಟು ಒಂದು 600 ರೂಪಾಯಿ ಹೊಡೆದಿದ್ದ, ಕ್ಯಾನ್ಸಲ್ ಮಾಡ್ದ. ಏನು ಮಾಡಿ ಪಾಯಿಂಟ್ಗೆ ಹೋಯ್ತಾ ಇದ್ದೆ. Hi Porter, we feel sorry that your order was cancelled. There is no goodwill against cancelled order. Keep doing more order to earn more ಅಂತೆ. ಗುರು, ಇಲ್ಲೇ ಬೇಗೂರು ಕೊಪ್ಪ ರೋಡಲ್ಲೇ ಕುತ್ಕೊಂಡಿದ್ದೀನಿ. ಒಂದು ಡ್ಯೂಟಿ ಬಂತು ಜಯನಗರಿಗೆ, ಅದು ಬಂದ ಮೇಲೆ ಕ್ಯಾನ್ಸಲ್ ಮಾಡ್ದ. ಅದು ಬಂದು ಕ್ಯಾನ್ಸಲ್ ಆದಮೇಲೆ ಒಂದೇ ಒಂದು ಡ್ಯೂಟಿ ಬಂದಿಲ್ಲ ಗುರು. ಇಲ್ಲೇ ಕಾಯ್ಕೊಂಡು ಕೂತಿದ್ದೀನಿ. ಟೈಮ್ ನೋಡ್ತಾ ಇರ್ಬೋದು ನೋಡಿ, 7:15 ಆಯಿತು ಟೈಮು. ನೋಡ್ತಾ ಇರ್ಬೋದು, ಬೇಗೂರು ಕೊಪ್ಪ ರೋಡು ಹುಲ್ಲಳ್ಳಿ ಗೇಟಲ್ಲಿದ್ದೀನಿ. 24 ಕಿಲೋಮೀಟ್ರ್ 1 ಅವರ್ ತೋರಿಸ್ತಾ ಇದೆ. ಮಧ್ಯದಲ್ಲಿ ಯಾವ್ದಾನೋ ಡ್ಯೂಟಿ ಬಂದರೆ ಕಂಟಿನ್ಯೂ ಮಾಡೋಣಂತೆ.
ಸರ್, ಪೋರ್ಟರ್ ಗಾಡಿ ಡ್ರೈವರ್ ಸರ್.
ಹಾಂ ಸರ್, ಬನ್ನಿ ಬನ್ನಿ. ಬುಕ್ ಆಫೀಸ್ ಬುಕ್ ಮಾಡಿರ್ಬೋದು ಸರ್. ಬನ್ನಿ, ಲೊಕೇಶನ್ ಕರೆಕ್ಟ್ ಇದೆ, ಬನ್ನಿ ಸರ್.
15 ನಿಮಿಷ ತೋರಿಸ್ತಾ ಇದೆ ಮ್ಯಾಪಲ್ಲಿ.
ಸರಿ, ಇರಿ ಇರಿ ಸರ್, ಒಂದು ನಿಮಿಷ ಕೇಳ್ಬಿಟ್ಟು 10 ನಿಮಿಷ, 15 ನಿಮಿಷ ತೋರಿಸಿ, 15 ಮಿನಿಟ್ಸ್ ತೋರಿಸ್ತಾ ಇದೆಯಾ?
ಇಲ್ಲ, 15 ಮಿನಿಟ್ಸ್ ತೋರಿಸ್ತಾ ಇದೆ. ನೀವು ಕನ್ಫರ್ಮ್ ಆಗಿ ವೆಯ್ಟ್ ಮಾಡ್ತೀನಿ ಅಂದರೆ ನಾನು ಬರ್ತೀನಿ.
ಸರಿ, ಒಂದು ಬುಕ್ ಮಾಡಿ ಬಿಡಲ್ಲ, ಬೇರೆ ಬುಕ್ ಮಾಡಲ್ಲ, ಅಲ್ಲಿ ಕಟ್ ಮಾಡಿಬಿಟ್ಟು ಕೇಳಿ ಆ್ಯಕ್ಚುಲಿ. ಸರಿ, ಸ್ವಲ್ಪ ಬೇಗ ಬನ್ನಿ ಸರ್ ಆ್ಯಕ್ಚುಲಿ.
ವೆಯ್ಟ್ ಮಾಡ್ತೀರಲ್ಲ?
ಹಾಂ, ಅವ್ರು ವೇಟ್ ಮಾಡ್ತಾರೆ, ಬನ್ನಿ ಬನ್ನಿ ಸರ್.
ಓಕೆ.
ಸ್ವಲ್ಪ ಬೇಗ ಬನ್ನಿ ಸರ್.
ಹಾಂ, ಓಕೆ ಸರ್, ಆಯಿತು. ಒಂದು ಡ್ಯೂಟಿ ಬಂತು ಗುರು. ಇವಾಗ ಮನೆಗೆ ಹೋಗ್ತಾ ಇದ್ದೆ. ಅದೇ ನಾನು ಎಲ್ಲಿಂದ ಬಂದೆ ಅಲ್ಲೇ ಎಲೆಕ್ಟ್ರಾನಿಕ್ ಸಿಟಿ ಬಿದ್ದೈತೆ. 411 ರೂಪಾಯಿ ಇವತ್ತು ರೇಟ್ ಮಾತ್ರ ಫುಲ್ ಕಚ್ಚಡ ರೇಟ್ ಹೊಡಿತಾನೆ ಗುರು. ಅಲ್ಲ ಗುರು, 2 ಅವರು ಇಲ್ಲೇ ಕೂತಿದ್ದೀನಿ ಬೇಗೂರು ಕೊಪ್ಪ ರೋಡಲ್ಲೇ, ಒಂದು ಡ್ಯೂಟಿ ಬೀಳಲಿಲ್ಲ ಗುರು. ಇವಾಗ ಮನೆಗೆ ಹೋಗ್ತಾ ಇದ್ದೀನಿ. ಮನೆಗೆ ಹೋಗೋ ಟೈಮಲ್ಲಿ ಮತ್ತೆ ಪುನಃ ಅಲ್ಲೇ ಒಂದು 6-7 ಕಿಲೋಮೀಟ್ರ್ ಹೋಗಿದ್ದೀನಿ ಗುರು. ಮತ್ತೆ ಹೋದ್ಮೇಲೆ ಪುನಃ ನಾನು ಎಲ್ಲಿ ಕೂತಿದ್ದೆ ಅಲ್ಲೇ ಪಿಕಪ್ ಬಂದೈತಲ್ಲ. ಏನು ನನ್ನ ಮಗಂದಪ್ಪ. ಸೊ 6.5 ಕಿಲೋಮೀಟ್ರ್ ಪಿಕಪ್ ಬರೋಷ್ಟರಲ್ಲಿ ರೋಡ್ ಬೇರೆ ಗುಂಡಿ ರೋಡು, ಅದು ಯಾವುದೋ ಕೆರೆ ರೋಡಲ್ಲಿ ಬೇರೆ ಬಂದೆ ಗುರು. ಗಾಡಿ ಹೋಗುತ್ತೋ ಇಲ್ವೋ ಅಂತಲೇ ಗೊತ್ತಾಗಲಿಲ್ಲ. ಗಾಡಿ ಹೋಗುತ್ತೋ ಇಲ್ವೋ ಅನ್ನೋದೇ ಡೌಟ್ ಆಗಿತ್ತು. ಆ ಅಂಥ ರೋಡಲ್ಲೆಲ್ಲ ಬಂದ್ಬಿಟ್ಟಿದ್ದೀನಿ, ಕೆರೆ ರೋಡಲ್ಲಿ. ಡ್ರಾಪು 6 ಕಿಲೋಮೀಟ್ರ್ ಐತೆ ಗುರು. ಇದೊಂದು ಅಡ್ತೋಗು ರೋಡ್ ಗುರು. ಯಾವತನ ಬಾ, ಭಾನುವಾರನ ಬಾ, ಸೋಮವಾರನ ಬಾ, ಯಾವತನ ಬಾ, ಜನಗಳಂತೂ ಗೀಜಿ ಗೀಜಿ ಅಂತ ಇರ್ತಾರೆ ಗುರು ದೊಡ್ಡತೋಗೋ ರೋಡಲ್ಲಿ. ಗುರು ಲೊಕೇಶನ್ ಕೊಟ್ಟವನೆ ನೋಡು ಗುರು. ಓಕೆನಾ, ಇವಾಗ ಈ ರೋಡಲ್ಲಿ ಬಂದೆ ನಾನು. ಆ್ಯಕ್ಚುಲಿ ಅದು ಈ ರೋಡಲ್ಲಿ ತೋರಿಸ್ತು ಲೊಕೇಶನ್, ಈ ರೋಡಲ್ಲೇ ಹೋದೆ. ಈ ರೋಡಲ್ಲಿ ಹೋದರೆ ಇಲ್ಲಿ ಡೆಡ್ ಎಂಡ್ ಗುರು, ಅಲ್ಲಿ ರೋಡೇ ಇಲ್ಲ. ಓಕೆನಾ, ಮತ್ತೆ ರಿಟರ್ನ್ ಬಂದೆ ಗುರು. ಮತ್ತೆ ರಿಟರ್ನ್ ಬಂದು ಈ ರೋಡಲ್ಲಿ ಹೋದೆ. ಈ ರೋಡು ಇಲ್ಲಿ ಡೆಡ್ ಎಂಡ್ ಗುರು. ಓಕೆನಾ, ಈ ಕಡೆ ಇಲ್ಲಿ ಬಂದರೆ ಇಲ್ಲೆಲ್ಲೂ ರೋಡಿಲ್ಲ ಗುರು. ನೋಡಿ ಗುರು, ಇದು ಡೆಡ್ ಎಂಡು, ಇಲ್ಲೆಲ್ಲೂ ರೋಡಿಲ್ಲ ಗುರು. ಕನೆಕ್ಷನ್ ಈ ಕಡೆ ಬರಬೇಕು, ತುಂಬ ಲಾಂಗ್ ಆಗುತ್ತೆ ಅಂತೇಳಿ ಇಲ್ಲಿಂದ ಬಂದು ರಿಟರ್ನ್ ಇಲ್ಲಿಂದ ಬಂದೆ ಗುರು. ಇಲ್ಲಿ ನೋಡಿ ಗುರು, ರೋಡ್ ಯಾವ ಥರ ಐತೆ, ರೋಡೇ ಇಲ್ಲ ಗುರು. ಏನು ಗುರು ಮಾಡೋದು, 2 ಕಿಲೋಮೀಟ್ರ್ ಸುತ್ತದೆ ಗುರು. ಎಲ್ಲ ಡೆಡ್ ಎಂಡ್ ಕೊಂಡು ಡೆಡ್ ಎಂಡ್ ಗುರು. ಇದೆಲ್ಲ ಯಾವುದೋ ಖಾಲಿ ಗ್ರೌಂಡ್ ಜಾಗ ಇದ್ದಂಗೆ ಐತೆ. ಒಳ್ಳೆ ಸವಾಸ ಗುರು ಮ್ಯಾಪ್ದು. ಕೊನೆಗೂ ಬಂದೆ ಯಪ್ಪ. ಇದೊಂದು ಈ ಥರ ಆಗ್ಬಿಟ್ರೆ ಭಯಂಕರ ಟೆನ್ಷನ್ ಆಗುತ್ತೆ ಗುರು. ಇಲ್ಲೇ ನಿಲ್ಲಿಸ್ಬಿಡೋಣ, ಫೋನ್ ಮಾಡೋಣ ಫಸ್ಟು.
411 ರೂಪಾಯಿ ಐತೆ. ಇದೊಂದು ರೂಟು ಸಕ್ಕ ತಲೆನೋವಾಯಿತು ಗುರು. 6 ಕಿಲೋಮೀಟ್ರ್ ಪಿಕಪ್ಪಾ, ಅದು ಬೇರೆ ಯಾವುದೋ ಕೆರೆ ಏರಿ ಮೇಲೆ ಬಂತು ಪಿಕಪ್ಗೆ. ಅಲ್ಲಿ ರೋಡು ಸಖತ್ ಗುಂಡಿ ರೋಡು, ಅಲ್ಲಿ ಗಾಡಿ ಬೇರೆ ಬರ್ತಾಯಿರಲಿಲ್ಲ. ಅಲ್ಲಿಂದ ಬಂದು ಡ್ರಾಪಲ್ಲೂ ಹಂಗೆ ಥರ ನಾವು ಕೊಡ್ತಿದ್ವು. ಈ ಕಡೆ ಎಲ್ಲ ಒಳಗಡೆ ಬಂತು ರೋಡು.
ಹಾಂ ಹಾಂ ಹಾಂ
ಇಲ್ಲಿ ಇದು ಕಾಂಪೌಂಡ್ ಏಕ, ಇದು ರೋಡ್ ಇಲ್ಲ, ಅದು ರೋಡ್ ಇಲ್ಲ, ಅದು ರೋಡ್ ಇಲ್ಲ, ಎಲ್ಲ ಡೆಡ್ ಎಂಡು.
ಹಾಂ. ಓ, ಡೈರೆಕ್ಷನ್ ಎಲ್ಲ ಚೇಂಜ್.
ಮತ್ತೆ ಆ ಕಡೆ ಹೋಗಿ ಹಂಗೆ ರೌಂಡ್ ಮಾಡಿ ಬಂದೆ.
ಹಾಂ. ಹ್ಞೂ.
411 ರೂಪಾಯಿ.
400.
ಸ್ಕ್ಯಾನರ್ ಕೊಡಲಾ?
ಹಾಂ.
Okay sir. 7 trip ಮಾಡಿದ್ದೀನಿ. ಮತ್ತು 7 ಟ್ರಿಪ್ಪು 2345 ರೂಪಾಯಿ ಅರ್ನಿಂಗ್ಸ್ ಆಗಿದೆ. ಓಕೆನಾ? ಏನೂ ಮಾಡೋಕ್ಕಾಗಲ್ಲ. ಇವತ್ತು ತುಂಬ ದೂರ ಬಂದ್ಬಿಟ್ಟೆ ಗುರು ನಮ್ಮ ಏರಿಯಾಯಿಂದ. ಇಲ್ಲಿಂದ ಬೀಳ್ತದ ಏನೋ ಗೊತ್ತಿಲ್ಲ, ಬನ್ನಿ ನೋಡೋಣ. ಗುರು ಎಲೆಕ್ಟ್ರಾನಿಕ್ ಸಿಟಿಯಿಂದ ಖಾಲಿ ಬಂದೆ, ಒಂದು ಡ್ಯೂಟಿನೂ ಬಂದಿಲ್ಲ. ನೋಡ್ತಾ ಇರ್ಬೋದು ಇವಾಗ ಟೈಮ್ ಬಂದು 10:30 ಆಯಿತು. ಬನಶಂಕರಿ ಹತ್ರ ನಮ್ಮ ಫ್ರೆಂಡ್ ಒಬ್ಬರು ಸಿಕ್ಕಿದ್ರು, ಅಲ್ಲಿ ಟೀ ಹಾಕ್ಕೊಂಡು ಇಬ್ಬರೂ ಅವರು ಮನೆಗೆ ಹೋದರು, ನಾನು ಮನೆಗೆ ಹೋಗ್ತಾ ಇದ್ದೀನಿ. ಇವಾಗ ಜನತಾ ಬಜಾರ್ ಸಿಗ್ನಲಲ್ಲಿದ್ದೀನಿ. 9ರಲ್ಲಿ ಲೆಫ್ಟ್ ಎತ್ಕೊಂಡು ಸೀದಾ ಮನೆಗೆ ಹೋಗೋದು ಅಷ್ಟೇ ಗುರು. ಇಷ್ಟೇ ಗುರು ಇವತ್ತಿನ ವೀಡಿಯೋ. ಕೆಲವು ಕಮೆಂಟ್ಗಳು ಬಂದಿದ್ದಾವೆ ಗುರು, ಅದಕ್ಕೆ ಏನು ಹೇಳ್ತೀನಿ ಅಂದರೆ, ಇವಾಗ ಕ್ಯಾನ್ಸಲೇಷನ್ಗೆ ಏನು ಮಾಡಬೇಕು, ಇವಾಗ ಡ್ಯೂಟಿ ಬೇಡ ಕ್ಯಾನ್ಸಲ್ ಮಾಡಬೇಕು ಅಂತಂದರೆ ಏನು ಮಾಡಬೇಕು ಅಂತ ಕೇಳಿದ್ದಾರೆ. ಏನು ಹೇಳ್ತೀನಿ ಅಂದರೆ, ಡ್ಯೂಟಿ ಬೇಡ ಅಂದರೆ ನಿಮಗೆ ಕ್ಯಾನ್ಸಲ್ ಮಾಡ್ಬೋದು, ನೀವೇ ಮಾಡ್ಬೋದು. ಕ್ಯಾನ್ಸಲ್ ಟ್ರಿಪ್ ಅಂತ ಆಪ್ಷನ್ ಇರುತ್ತೆ. ಬಟ್ ನೀವು ಕ್ಯಾನ್ಸಲ್ ಮಾಡಿದ್ರೆ ಅದು ನಿಮಗೆ ತೊಂದರೆ ಆಗುತ್ತೆ ಗುರು. ನೀವಾಗಿ ನೀವೇ ಕ್ಯಾನ್ಸಲ್ ಮಾಡಿದ್ರೆ ನೀವು ಲಾಗಿನ್ಗೆ ಬರೋಕ್ಕಾಗಲ್ಲ. ಆ ರೀತಿ 6 ಅವರ್ ನಿಮಗೆ ಸಸ್ಪೆಂಡ್ ಮಾಡ್ತಾನೆ. ಅದರಿಂದ ನೀವು ಕ್ಯಾನ್ಸಲ್ ಮಾಡೋಕೆ ಹೋಗ್ಬೇಡಿ. ಅದ್ರ ಬದಲು ನೀವು ಏನು ಮಾಡಿ ಅಂತಂದರೆ, ನಿಮಗೆ ಡ್ಯೂಟಿ ಬಂತಾ ಏರಿಯಾ ನೋಡ್ಕೊಳ್ಳಿ, ಪಿಕಪ್ಪಲ್ಲಿ ಡ್ರಾಪಲ್ಲಿ ನಿಮ್ಗೆ ಓಕೆ ಅನ್ನಿಸ್ತಾ ಎತ್ಕೊಳ್ಳಿ, ಬೇಡವಾ ಹಾಗೇನೆ ಆ್ಯಪ್ನ ಡೈರೆಕ್ಟಾಗಿ ಅನ್ಇನ್ಸ್ಟಾಲ್ ಮಾಡೋಕ್ಕೆ. ಅವಾಗ ಟ್ರಿಪ್ ನಿಮಗೆ ಬರೋಲ್ಲ, ಮತ್ತು ಮಿಸ್ ಆರ್ಡ್ರು ಬರೋಲ್ಲ, ಮಿಸ್ ಆರ್ಡ್ರು ಆಗೋಲ್ಲ, ನಿಮಗೆ ಅಪ್ಲಿಕೇಶನ್ಗೆ ಯಾವುದೇ ರೀತಿ ರಿಮಾರ್ಕು ತೊಂದರೆ ಏನೂ ಆಗಲ್ಲ. ಅಟ್ಯಾಚ್ಮೆಂಟ್ ಕೇಳಿದ್ರಿ, ಯಾವ ರೀತಿ ಅಟ್ಯಾಚ್ ಮಾಡ್ಕೊಳ್ಳೋದು ಗಾಡಿನ, ವಿಡಿಯೋ ಮಾಡಿ ಅಂತ. ಯಾವ ರೀತಿ ಅಂತ ಇವಾಗ ಸಿಂಪಲಾಗಿ ಹೇಳ್ತೀನಿ. ಇವಾಗ ಅಟ್ಯಾಚ್ಮೆಂಟ್ ಅಂದರೆ ಗುರು ಒಂದು 6 ತಿಂಗಳು 7 ತಿಂಗಳು ಆಗಿರಬೇಕು. 3 ವೀಲರ್ ಸ್ಟಾಪ್ ಮಾಡಿದ್ದಾನೆ ಅಟ್ಯಾಚ್ಮೆಂಟು. ನೀವು 3 ವೀಲರು ಬೇಕೇ ಬೇಕಂದರೆ ಶೋರೂಮ್ ಕಡೆಯಿಂದ ಫುಲ್ ಕ್ಯಾಶಲ್ಲಿ ನೀವು ಗಾಡಿ ತಗೋಬೇಕು. ಆ ಫುಲ್ ಕ್ಯಾಶಲ್ಲಿ ತಗೊಂಡಾದ್ಮೇಲೆ ಅಲ್ಲಿ ಶೋರೂಮಿಂದನೇ ಲೆಟ್ರ್ ಕೊಡ್ತಾರೆ ಡೈರೆಕ್ಟಾಗಿ ಪೋರ್ಟ್ರ್ ಆಫೀಸ್ಗೆ. ಆ ಲೆಟ್ರ್ ತೊಗೊಂಡೋದ್ರೆ ನಿಮಗೆ ಪೋರ್ಟ್ರ್ ಆಫೀಸಲ್ಲಿ ಅಟ್ಯಾಚ್ ಮಾಡ್ಕೊಳ್ತಾನೆ. ನನಗೆ ಸಿಕ್ಕಿರೋ ಮಾಹಿತಿಗಳ ಪ್ರಕಾರ ಈ ಥರ ಮಾಹಿತಿ ಇದೆ. ಬಟ್ ಅದೆಷ್ಟು ಕರೆಕ್ಟು ಅನ್ನೋದು ನಾನು ಗೊತ್ತಿಲ್ಲ ಫ್ರೆಂಡ್ಸ್, ಯಾಕೆಂದರೆ ನಾನು ಕೇಳಿರೋದು. ಇವಾಗ 9 ಫೀಟ್ ಅಂತ ಒಂದು ಹೊಸ್ದಾಗಿ ತೊಗೊಂಡಿದ್ದಾನೆ. ಅದೇ ಬಡ ದೋಸ್ತ್ ಇದೆಯಲ್ಲ ಅಶೋಕ್ ಲೇಲ್ಯಾಂಡ್ ಬಡ ದೋಸ್ತು, ಅದನ್ನು ತಗೊಳ್ಳೋದಕ್ಕಿಂತ ಮುಂಚೆ 407ಗೆ ಚೆನ್ನಾಗಿ ಬಾಡಿಗೆ ಆಗ್ತಾಯಿತ್ತು. ಇವಾಗ 9 ಫೀಟು ಬಡ ದೋಸ್ತು ತೊಗೊಂಡಾದ್ಮೇಲೆ ಅದಕ್ಕೆ 9 ಫೀಟ್ಗೆ ಒಳ್ಳೆ ಬಾಡಿಗೆ ಆಗ್ತಾಯಿದೆಯಂತೆ.
ಓಕೆನಾ? ಯಾಕೆ ಅಂತಂದರೆ ಇವಾಗ 407 ಬುಕ್ ಮಾಡೋರು 9 ಫೀಟೇ ಮಾಡ್ತಾರೆ. 8 ಫೀಟ್ಗಿಂತ ಸ್ವಲ್ಪ ಜಾಸ್ತಿ ಇತ್ತು ಅಂದರೆ 8 ಫೀಟ್ ಅಡ್ಜಸ್ಟ್ ಮಾಡ್ಕೊಂಡು ಹಾಕೊಂಡು ಹೋಗ್ತಾರೆ ಅನ್ನೋರು 9 ಫೀಟೇ ಬುಕ್ ಮಾಡ್ತಾರೆ. ಹಂಗಾಗಿ ಅದು ಮೂರು ಕಡೆಯಿಂದನೂ ಅನುಕೂಲ ಇದೆ 9 ಫೀಟ್ ಬಡ ದೋಸ್ತ್ ಗಾಡಿ. ಅದರಿಂದ ಮೋಸ್ಟ್ಲಿ ಅದಕ್ಕೆ ಬಾಡಿಗೆ ಚೆನ್ನಾಗಿ ಬರ್ತಾ ಇದೆ ಅಂತ ನನ್ನ ಅನಿಸಿಕೆ. ಬಟ್ ಗಾಡಿ ಹಾಕೊಳ್ಳೋರು ಏನಪ್ಪ ಅಂದರೆ ಇವಾಗ ಗಾಡಿ ರೇಟ್ಗಳು ಕಡಿಮೆ ಇಲ್ಲ ಗುರು, ಹೆವಿ ಕಾಸ್ಟ್ಲಿ ಇದ್ದಾವೆ ಗಾಡಿ ರೇಟ್ಗಳು. ನಾವು ಗಾಡಿ ತೊಗೊಂಡು ಈ ಪೋಟ್ರ್ ನಂಬ್ಕೊಂಡು ದುಡ್ದು ನಾವು ಜೀವನ ಮಾಡ್ತೀವಿ ಅಂತ ಗಾಡಿ ತೊಗೊಳೋದು ತುಂಬ ಕಷ್ಟ ಇದೆ. ಬಟ್ ನಿಮ್ಮ ನಿಮ್ಮ ಕೆಪಾಸಿಟಿ ನೀವು ಯೋಚನೆ ಮಾಡಿಕೊಂಡು ನಿಮ್ಮ ಇಷ್ಟ, ಅದು ನಿಮ್ಮ ಇಷ್ಟಕ್ಕೆ ಬಿಟ್ಟಿದ್ದು. ಸೊ ನಾನೇನೋ ಸಜೆಸ್ಟ್ ಮಾಡಲ್ಲ. ಪೋಟ್ರ್ ಯಾವ ಥರ ಅಂತಂದರೆ ಇವಾಗ ನಾನು ಏನು ವೀಡಿಯೋ ಮಾಡ್ತಾಯಿದ್ದೀನಿ ಅದು ಡೈರೆಕ್ಟ್ ಗುರು. ನಾನು ಎಡಿಟ್ ಮಾಡಿಕೊಂಡು ಸುಳ್ಳು ಹೇಳ್ಕೊಂಡು ನಾನು ಯಾವುದೇ ಯಾವುದೇ ಥರದ್ದು ವೀಡಿಯೋ ಮಾಡ್ತಾಯಿಲ್ಲ. ಯಾಕೆ ಅಂದರೆ ನಿಮಗೆ ಲೈವಾಗೇ ನಿಮಗೆ ತೋರಿಸ್ತಾ ಇದ್ದೀನಿ ಡ್ಯೂಟಿ, ಓಕೆನಾ? ಎಷ್ಟು ಡ್ಯೂಟಿ ಮಾಡ್ತೀನಿ, ಎಷ್ಟು ಅರ್ನಿಂಗ್ಸ್ ಆಗುತ್ತೆ ಎಲ್ಲನೂ ನಿಮ್ಮ ಮುಂದೆನೇ ಇರ್ತದೆ ಗುರು. ಅದು ನೋಡ್ಕೊಂಡು ನೀವು ಡಿಸೈಡ್ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ, ಓಕೆನಾ? ಮತ್ತು ಇನ್ನೊಬ್ರನ್ನ ನೀವು ಕೇಳ್ಕೋಬೇಕು, ಓಕೆನಾ? ಕೇಳ್ಕೊಂಡ್ರು ಅದನ್ನು ನೀವು ಕಣ್ಣಾರ ನೋಡಿ ಡಿಸೈಡ್ ತೊಗೊಂಡು ಗಾಡಿ ಹಾಕ್ಕೊಳ್ಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಗುರು, ಅಷ್ಟೇ, ಬೇರೆ ಏನಿಲ್ಲ. ಓಕೆ ಗುರು, ಈ ಟ್ರಿಪ್ನ ಇಲ್ಲೇ ಎಂಡ್ ಮಾಡ್ತೀನಿ. ನಿಮ್ಗೆ ಏನೇ ಡೌಟ್ ಇತ್ತು ಅಂದ್ರೂ ಕಮೆಂಟ್ ಸೆಕ್ಷನಲ್ಲಿ ಕೇಳಿ ಬ್ರದರ್. ಏಕೆ ಗೊತ್ತಾ, ನಮ್ಮ ಡ್ರೈವರ್ಗಳ ಕಷ್ಟ ನನಗೆ ಗೊತ್ತು. 25 ವರ್ಷದಿಂದ ನಾನು ಇದೇ ಕೆಲಸ ಮಾಡ್ಕೊಂಡಿದ್ದೀನಿ. ನನಗೆ ಗೊತ್ತಿರೋಷ್ಟನ್ನು ನಾನು ನಿಮಗೆ ಹೇಳ್ಕೊಡ್ತೀನಿ ಗುರು. ಈಗ ನನಗೆ ಗೊತ್ತಿರೋದ ಬೇರೆಯವ್ರಿಗೆ ಹೇಳ್ಕೊಡೋದ್ರಲ್ಲಿ ಮತ್ತು ನನಗೆ ಗೊತ್ತಿಲ್ಲದೆ ಇರೋದನ್ನು ಬೇರೆಯವ್ರ ಕಡೆಯಿಂದ ತಿಳ್ಕೊಳ್ಳೋದ್ರಲ್ಲಿ ಯಾವುದೇ ರೀತಿ ತಪ್ಪಿಲ್ಲ ಅಂತ ನನ್ನ ಒಂದು ಮನೋಭಾವ. ಓಕೆ, ಇಷ್ಟು ಹೇಳ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಸಪೋರ್ಟಿಂಗ್ ಬರ್ತಾ ಇದೆ, ಓಕೆನಾ? ನಿಮಗೆ ಗೊತ್ತಿಲ್ಲ ಅಂದ್ರೂ ಕಮೆಂಟ್ ಸೆಕ್ಷನಲ್ಲಿ ಕೇಳ್ತಾ ಇದ್ದೀರಾ ಕೆಲವರು. ಇದೇ ಥರ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಈ ವಿಡಿಯೋನ ಇಲ್ಲಿವರೆಗೆ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Okay friends, bye bye, good night.